ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನ್ಯಾಕೆ ನಿಮ್ಮನ್ನು ಇಲ್ಲಿಗೆ ಬರೋಕೆ ಹೇಳಿ ಅದು ಲೆಟರ್ ಬರೆದು ಅಂತಾನೆ ವೈಷ್ಣವ್. ನಾನ್ಯಾಕೆ ಅಂದರೆ ಏನರ್ಥ ಅಂದರೆ ನನ್ನ ನೋಡೋಕ್ಕೂ ಮಾತಾಡೋಕ್ಕೂ ಇಷ್ಟ ಇಲ್ಲದೆ ಇರೋಷ್ಟು ದೂರ ತಳ್ಳಿಬಿಟ್ಟಿದ್ದೀರಾ ಅಂತಾಳೆ ಲಕ್ಷ್ಮಿ. ಈಗ ವಿಷಯ ಅದಲ್ಲ, ಬೇಡದೇ ಇರೋದನ್ನು ಮಾತಾಡಬೇಡಿ ಅಂತಾನೆ ವೈಷ್ಣವ್. ಹೋ, ಬೇಡದೇ ಇರೋದು ನನ್ನ ನಿಮ್ಮ ಮಧ್ಯೆ ಬೇಡದೇ ಇರೋ ವಿಷಯನೂ ಇದೆಯಾ? ನಮ್ಮ ವಿಷಯನೇ ನಮಗೆ ಬೇಡದೇ ಇರೋ ವಿಷಯ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತಾಳೆ ಲಕ್ಷ್ಮಿ. ಇಲ್ಲ ಇಲ್ಲ, ಆಗಿರೋ ಕನ್ಫ್ಯೂಷನ್ ಬಗ್ಗೆ ನಾನು ಮಾತಾಡ್ತಿದ್ದೀನಿ ನೋಡಿ, ಇದು ನೀವು ನನಗೆ ಬರ್ದಿರೋ ಲೆಟ್ರ್ ಅಂತ ತೋರಿಸ್ತಾನೆ ವೈಷ್ಣವ್. ಅದು ನಾನು ಬರ್ದಿರೋ ಲೆಟ್ರ್ ಆದರೆ ಇದೇನು ಅಂತ ಲಕ್ಷ್ಮೀನ ಲೆಟ್ರನ್ನ ತೋರಿಸ್ತಾಳೆ. ಈಚೆ ಅದನ್ನೆಲ್ಲ ನೋಡ್ತಿದ್ದ ಕೀರ್ತಿ, ಅಂಕಿತ್ ಎಲ್ಲಿ ಹೋಗ್ಬಿಟ್ಟ, ಏನು ಮಾಡೋದೀಗ ಅಂತಾಳೆ. ಇಬ್ಬರು ಲೆಟ್ರನ್ನ ನೋಡ್ತಾರೆ, ಎರಡು ಸೇಮ್ ಇದೆ. ನಿಮ್ಮನ್ನು ಮೀಟ್ ಮಾಡೋಕ್ಕೆ ನಾನು ಈ ಲೆಟ್ರನ್ನ ತಗೋಬರೋ ಅವಶ್ಯಕತೆ ಇರಲಿಲ್ಲ, ಏನೋ ಅಪರೂಪಕ್ಕೆ ಚೆನ್ನಾಗಿ ಬರ್ದಿದ್ದೀರಾ ಅಂತ ಹೇಳೋಣ ಅಂತ ತಗೊಂಡು ಬಂದೆ, ಆದರೆ ಇಲ್ಲಿ ಅಂತಾಳೆ ಲಕ್ಷ್ಮಿ. ಅಂದರೆ ಇದು ನಿಮ್ಮ ಪ್ಲ್ಯಾನು ಅಲ್ವಾ ಅಂತಾನೆ ವೈಷ್ಣವ್. ಇಲ್ಲ, ನೀವೇ ಎಲ್ಲನೂ ಮಾಡಿದ್ದೀರಾ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೆ, ತಪ್ಪು ತಿಳ್ಕೊಂಡ್ಬಿಟ್ಟೆ ಅಂತಾಳೆ ಲಕ್ಷ್ಮಿ. ನಾನು ಅಷ್ಟೇ, ನಿಮಗೆ ನನ್ನ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಿದೆ, ನಿಮ್ಮ ಎಕ್ಸ್ಪೆಕ್ಟೇಷನ್ನ ಹರ್ಟ್ ಮಾಡಬಾರ್ದು ಅಂತ ಇಲ್ಲಿಗೆ ಬಂದೆ. ನಿಮಗೆ ಎಕ್ಸ್ಪೆಕ್ಟೇಷನ್ನೇ ಇಲ್ವಲ್ಲ, ಸೊ ನೀವು ಈ ಪ್ಲ್ಯಾನ್ ಮಾಡಿರೋದಲ್ಲ, ಇದನ್ನು ನೀವು ಮಾಡಿಲ್ಲ ಅಂದರೆ ಹಾಗಿದ್ರೆ ಅದು ಅಂಕಿತ್ ಮಾಡಿರೋದು ಇರಬೇಕು ಅಂತಾನೆ ವೈಷ್ಣವ್. ಅಂಕಿತ? ಆದರೆ ನನಗೆ ಈ ಲೆಟರ್ ಕೊಡು ಅಂದ್ಕೊಟ್ಟಿದ್ದು ಅಂಕಿತ್ ಅಲ್ಲ, ಕೀರ್ತಿ ಅಂತಾಳೆ ಲಕ್ಷ್ಮಿ. ಅಂದರೆ ಇಬ್ಬರೂ ಸೇರಿಕೊಂಡು ಇದನ್ನೆಲ್ಲ ಮಾಡಿದ್ದಾರೆ ಅಂತೀರಾ? ಮಾಡೋಕ್ಕೆ ಏನೂ ಕೆಲಸ ಇಲ್ಲ ಅವರಿಗೆ, ಸಿಗಲಿ ನನ್ನ ಕೈಗೆ ಅಂತಾನೆ ವೈಷ್ಣವ್. ಸಿಕ್ಕರೆ ಏನು ಮಾಡ್ತೀರಾ? ಏನೋ ಅಣ್ಣ ಅತ್ತಿಗೆ ಸರಿ ಹೋಗಲಿ ಅಂತ ಅವರಿಗೂ ಅನಿಸಿರುತ್ತೆ ಅಂತಾಳೆ ಲಕ್ಷ್ಮಿ. ಶಟಪ್, ಏನು ಸರಿ ಹೋಗೋದು, ಎಲ್ಲ ಮುಗ್ದೋದ್ಮೇಲೆ ಎಲ್ಲರೂ ನನ್ನನ್ನು ಜೋಕರ್ ಅಂದ್ಕೊಂಡಿದ್ದೀರಾ, ನಿಮಗೆ ಹೇಗೆ ಬೇಕೋ ಹಾಗೆ ಆಡ್ಸೋದಕ್ಕೆ. ನನಗೆ ಈ ಒತ್ತಾಯದ ಆಟಗಳೇ ಇಷ್ಟ ಆಗಲ್ಲ. ಅಷ್ಟಕ್ಕೂ ನೀವ್ಯಾಕೆ ಒತ್ತಾಯದಿಂದ ನನ್ನ ಹತ್ರಕ್ಕೆ ಬರೋದಕ್ಕೆ ನೋಡ್ತಿದ್ದೀರಾ ಮಹಾಲಕ್ಷ್ಮಿ? ನಾನು ನಿಮಗೆ ಮೊನ್ನೆನೇ ಹೇಳಿದ್ನಲ್ಲ ನಿಮ್ಮ ಹತ್ರ ಮಾತಾಡೋಕ್ಕೆ ನನಗೇನೂ ಉಳಿದಿಲ್ಲ ಅಂತ ಅಂತಾನೆ ವೈಷ್ಣವ್. ಆದರೆ ನನಗೆ ನಿಮ್ಮ ಹತ್ರ ಮಾತಾಡೋದು ತುಂಬ ಉಳಿದಿದೆ, ನಾನೇನೋ ನೀವೇ ಕರೆದ್ರೇನೋ ಅನ್ನೋ ಭ್ರಮೆನಲ್ಲಿ ಆಸೆನಲ್ಲಿ ಬಂದೆ, ಆದರೆ ನೀವು ಇಷ್ಟ ಇಲ್ಲದೆ ಇರೋರು ನೀವ್ಯಾಕೆ ಬಂದ್ರಿ ಹೇಳಿರಿ? ನಾವಿಲ್ಲಿಗೆ ಬಂದ ಮೇಲೆ ಇದು ನಮ್ಮ ಪ್ಲ್ಯಾನ್ ಅಲ್ಲ ಅಂತ ಗೊತ್ತಾಯಿತು, ಆದರೆ ನೀವು ಬಂದಿದ್ದು ನಾನು ಕರೆದಿದ್ದೀನಿ ಅಂತ ತಾನೇ. ನನ್ನ ಮೇಲೆ ಸಿಟ್ಟಿರೋರು, ನನ್ನ ಇಷ್ಟ ಇಲ್ಲದೆ ಇಲ್ಲ ಅನ್ನೋರು ಲೆಟ್ರ್ ನೋಡಿದ ಮೇಲೆ ನನ್ನ ನೋಡೋಕೆ ಯಾಕೆ ಬಂದ್ರಿ, ಲೆಟರ್ನ ಇಗ್ನೋರ್ ಮಾಡಿ ಬಿಸಾಡ್ಬೋದಿತ್ತಲ್ವಾ ಅಂತಾಳೆ ಲಕ್ಷ್ಮಿ. ಈಚೆ ಕಾವೇರಿ, ನಾನು ಯಾಕೆ ಒಂಟಿಯಾಗಲಿ, ನನ್ನ ಜೊತೆ ನನ್ನ ಮಗನಿದ್ದಾನೆ ಅಂತಾಳೆ. ಇದ್ದಾನೆ ಇದ್ದಾನೆ, ಆದರೆ ಈಗ ಅವನು ಯಾರ ಜೊತೆ ಇದ್ದಾನೆ? ಈಗ ನೀನು ಯಾವ ಪರಿಸ್ಥಿತಿನಲ್ಲಿ ಇದೆಯಲ್ಲ ಇದೇ ಸತ್ಯ. ಈ ಒಂಟಿತನ ಕಟ್ಟಿಟ್ಟು ಬುತ್ತಿ ಇದನ್ನೇ ಅಲ್ವಾ ನೀನು ನನಗೆ ಮಾಡಿದ್ದು? ನನ್ನನ್ನು ನನ್ನ ಮಗನಿಂದ ದೂರ ಮಾಡಿದೆ, ಪ್ರತಿ ಕ್ಷಣ ನರಳು ಹಾಗೆ ಮಾಡಿದೆ. ಆ ಕರ್ಮ ನಿನ್ನನ್ನು ಕಾಡತ್ತೆ ಕಾವೇರಿ, ನಿನ್ನ ಬೆನ್ನು ಬಿಡದ ಹಾಗೆ ತಾಕತ್ತೆ. ಈ ಸಲ ನಿನ್ನ ಕರ್ಮದ ಫಲ ಇನ್ನೂ ಭೀಕರವಾಗಿರುತ್ತೆ, ನೀನು ಒಂಟಿ ಆಗ್ತೀಯಾ ಒಂಟಿ ಆಗ್ತೀಯಾ ಅಂತ ಜೋರಾಗಿ ನಗ್ತಾಳೆ ಅತ್ತೆ. ಈಚೆ ಲಕ್ಷ್ಮಿ, ಮಾತಾಡಿ ವೈಷ್ಣವ್, ಉತ್ತರ ಕೊಡಿ ಅಂತಾಳೆ. ಲಚ್ಚಿ ಜೋರು ಜೋರಾಗಿ ಮಾತಾಡ್ತಿದ್ದಾಳೆ, ಏನೋ ಪ್ರಾಬ್ಲಮ್ ಆಗ್ತಿದೆ ಅನ್ಸುತ್ತೆ ಅಂತಾಳೆ ಕೀರ್ತಿ. ನನ್ನ ಮೀಟ್ ಮಾಡಬೇಕು ಅಂತ ನಿಮಗೆ ಅನಿಸಿಲ್ಲ ಅಂದಿದ್ರೆ ಯಾಕೆ ಬಂದ್ರಿ, ನಿಜ ಹೇಳಿ ವೈಷ್ಣವ್, ನನ್ನಿಂದ ಏನಾದರೂ ಮುಚ್ಚಿಡ್ತಿದ್ದೀರಾ ಅಂತಾಳೆ ಲಕ್ಷ್ಮಿ.
ಮುಚ್ಚಿಡೋದಾ? ಅದೆಲ್ಲ ನಿಮ್ಮ ಕೆಲಸ ಅಲ್ವಾ ಅಂತಾನೆ ವೈಷ್ಣವ್. ನಾನ್ಯಾಕೆ ಹಾಗೆ ಮಾಡಿದೆ ಅಂತ ನಿಮಗೆ ಹೇಳಿದ್ದೀನಲ್ಲ ಅಂತಾಳೆ ಲಕ್ಷ್ಮಿ. ನಿಮ್ಮ ಹತ್ರ ನಾನು ಎಷ್ಟು ಓಪನ್ ಬುಕ್ ಥರ ಇದ್ದೆ, ಎಲ್ಲ ವಿಷಯನೂ ಶೇರ್ ಮಾಡಿದೆ, ಅಂಥದ್ರಲ್ಲಿ ನೀವು ನನ್ನ ಹತ್ರನೇ ಛೇ, ನೀವು ಪದೇ ಪದೇ ನನಗೆ ಮತ್ತೆ ನಮ್ಮಮ್ಮಂಗೆ ಮೋಸ ಮಾಡಿದ್ರ ಬಗ್ಗೆ ಮಾತಾಡೋಕ್ಕೆ ಅಸಹ್ಯ ಆಗುತ್ತೆ ಅಂತಾನೆ ವೈಷ್ಣವ್. ಅಸಹ್ಯ ಅಂತೆಲ್ಲ ಅನ್ಬೇಡಿ ವೈಷ್ಣವ್, ನನಗೂ ನೋವಾಗುತ್ತೆ. ನಾನು ನಿಮ್ಮ ಹತ್ರ ವಿಷಯ ಮುಚ್ಚಿಡೋದಕ್ಕೂ ಒಂದು ಕಾರಣ ಇತ್ತು. ಮನೆಯವ್ರ ಮುಂದೆ ವಿಷಯಗಳನ್ನೆಲ್ಲ ಸಾಕ್ಷಿ ಇಲ್ಲದೆ ಅಂತ ಲಕ್ಷ್ಮಿ ಹೇಳುವಾಗ, ಸಾಕ್ಷಿ ಅನ್ನೋಕ್ಕೆ ಇದೇನು ಕೋರ್ಟಾ? ನಿಮಗೆ ನಿಮ್ಮಮ್ಮ ಗಂಡನ ಬಗ್ಗೆ ನಂಬಿಕೆ ಇರಲಿಲ್ಲ, ಮನೆಯವರ ವಿರುದ್ಧ ನಾಟಕ ಮಾಡಿದ್ರಿ, ಅದು ಯಾರಿಗೋಸ್ಕರ? ಆ ಕೀರ್ತಿಗೋಸ್ಕರ. ಕೀರ್ತಿನ ನಾವು ನೋಡಿರೋದಕ್ಕಿಂತ ಜಾಸ್ತಿ ನೀವು ನೋಡಿದಿರ, ಆ ಕೀರ್ತಿಗೋಸ್ಕರ ನಮ್ಮಮ್ಮನ ವಿರುದ್ಧ ಹೋದ್ರಿ ಅಂತಾನೆ ವೈಷ್ಣವ್. ವೈಷ್ಣವ್, ನಿಮಗೆ ಗೊತ್ತಿಲ್ಲದೆ ಇರೋ ವಿಷಯ ತುಂಬ ಇದೆ, ನಿಮ್ಮಮ್ಮ ನೀವು ಅಂದ್ಕೊಂಡಷ್ಟು ಅಂತ ಲಕ್ಷ್ಮಿ ಹೇಳುವಾಗ, ಪ್ಲೀಸ್ ಮಾ ಲಕ್ಷ್ಮಿ, ನೀವು ಯಾರ ಬಗ್ಗೆನೂ ಹೇಳಬೇಡಿ, ನನ್ನ ಜೊತೆನೇ ನಾಟಕ ಆಡಿದವರು ನಿಮಗೆ ತಲೆ ಕೆಟ್ಟಿದೆ ಅಂತ ನಾನೆಷ್ಟು ಗಾಬರಿಯಾಗಿದ್ದೆ, ಆದರೆ ಅದೆಲ್ಲ ನಿಮಗೆ ನಾಟಕ ಆಗೋಯ್ತು ಛೇ ಅಂತಾನೆ ವೈಷ್ಣವ್. ರೀ, ನನಗೆ ನಾಟಕ ಮಾಡದೆ ಬೇರೆ ವಿಧಿ ಇರಲಿಲ್ಲ ಅಂತಾಳೆ ಲಕ್ಷ್ಮಿ. ನೀವು ಏನಕ್ಕಾದರೂ ನಾಟಕ ಮಾಡಿ, ಬಟ್ ನನಗೆ ಅದನ್ನೆಲ್ಲ ಕೇಳೋ ಪೇಷನ್ಸ್ ಇಲ್ಲ. ಇದನ್ನೆಲ್ಲ ನೀವು ಕೋರ್ಟ್ನ ತೀರ್ಪು ಬರೋಕ್ಕೂ ಮುಂಚೆ ಹೇಳಿದಿದ್ರೆ ನಂಬ್ತಿದ್ನೇನೋ, ಬಟ್ ಈಗ ಕಾಲ ಮಿಂಚೋಗಿದೆ, ನೀವು ಹೇಳೋ ಯಾವ ಮಾತಿನ ಮೇಲೂ ನಂಬಿಕೆ ಬರಲ್ಲ ಅಂತಾನೆ ವೈಷ್ಣವ್. ಪ್ರೀತಿ ಇರೋ ಕಡೆ ನಂಬಿಕೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನಂಬಿಕೆ ಇಲ್ಲ ಅಂದಮೇಲೆ ಅಲ್ಲಿ ಪ್ರೀತಿನೂ ಇಲ್ಲ ಅಲ್ವಾ? ಹಾಗಿದ್ರೆ ನನ್ನ ಮಾತಿನ ಮೇಲೆ ನಂಬಿಕೆನೂ ಇಲ್ಲ, ನನ್ನ ಮೇಲೆ ಸ್ವಲ್ಪನೂ ಪ್ರೀತಿನೂ ಇಲ್ಲ. ಹಾಗಿದ್ಮೇಲೆ ನನ್ನ ಮೀಟ್ ಮಾಡೋಕೆ ಯಾಕೆ ಬಂದ್ರಿ ಅಂತಾಳೆ ಲಕ್ಷ್ಮಿ. ಯಾಕೆ ಬಂದ್ರಿ ಅಂದರೆ ಇನ್ಮೇಲೆ ಈ ಥರ ಎಲ್ಲ ಮೆಸೇಜ್ ಕಳಿಸೋದು, ಲೆಟ್ರ್ ಕಳಿಸೋದು, ಮೀಟ್ ಮಾಡಿ ಅಂತ ಹೇಳೋದು, ಇದನ್ನೆಲ್ಲ ಯಾವುದು ಮಾಡಬೇಡಿ ಅಂತ ಹೇಳೋಕೆ ಬಂದೆ. ನನ್ನ ಕಾಂಟ್ಯಾಕ್ಟ್ ಮಾಡಬೇಡಿ, ನನಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ಹೇಳೋಕೆ ಬಂದೆ. ನೀವೇನು ಬೇರೆ ಅರ್ಥ ಕಲ್ಪಿಸಬೇಡಿ, ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ವ್ಯರ್ಥ ಪ್ರಯತ್ನ ಮಾಡಬೇಡಿ. ನನ್ನ ಮನಸ್ಸು ಮುರಿದು ಹೋಗಿದೆ, ನನಗೆ ಯಾವ ನಾಟಕಗಳು ಬೇಡ, ಏನಿದ್ರು ಸತ್ಯ ಅಷ್ಟೇ ಸಾಕು ಅಂತ ಲೆಟರ್ನ ಬಿಸಾಕ್ತಾನೆ ವೈಷ್ಣವ್. ಈಚೆ ಕಾವೇರಿ, ಅತ್ತೆ ನೀನು ಮಾಡಿದ ಕರ್ಮ ನಿನ್ನನ್ನು ಬಿಡಲ್ಲ ಕಾವೇರಿ. ನಾನು ಯಾವ ರೀತಿ ನರಳಿ ನರಳಿ ಪ್ರಾಣ ಪ್ರಾಣ ಬಿಟ್ನೋ ನೀನು ಅದೇ ಥರ ಪುತ್ರ ಶೋಕದಿಂದ ಸಾಯ್ತೀಯ. ಪುತ್ರ ಶೋಕ ನಿರಂತರ. ಶ್ರೀರಾಮಚಂದ್ರನ ತಂದೆಯಾದ ದಶರಥನಿಗೆ ಪುತ್ರ ಶೋಕ ತಪ್ಪಲಿಲ್ಲ. ಯಾಕೆ ಗೊತ್ತಾ? ಅವನ ಕರ್ಮ, ಇನ್ನೊಬ್ಬರ ಮಗನ ಸಾಯಿಸಿದ ಕರ್ಮ ಅವನ್ನ ಬಿಡಲಿಲ್ಲ, ಅಂಥವ್ರನ್ನೇ ಬಿಡಲಿಲ್ಲ. ಇನ್ನು ನಿನ್ನನ್ನು ಯಾವಾಗಲೂ ಇನ್ನೊಬ್ಬರಿಗೆ ಮೋಸ ಮಾಡೋದಕ್ಕೆ ಕಾಯ್ತಿರೋ ನಿನ್ನನ್ನು ಬಿಡುತ್ತಾ ಅಂತಾರೆ. ಬಾಯಿಗೆ ಬಂದದನ್ನು ಒದರಬೇಡಿ ಅಂತಾಳೆ ಕಾವೇರಿ. ನಾನು ನನ್ನ ನಿನ್ನ ಭವಿಷ್ಯ ಹೇಗಿದೆ ಅನ್ನೋದನ್ನು ಹೇಳ್ತಿದ್ದೀನಿ, ನಿನ್ನ ಹಣೆ ಬರ ಹೇಗಿರುತ್ತೆ ಅನ್ನೋದನ್ನು ಹೇಳ್ತಿದ್ದೀನಿ ಅಂತಾರೆ ಅತ್ತೆ. ನನ್ನ ಭವಿಷ್ಯ ನೀವೇನು ಹೇಳೋದು? ನನ್ನ ಭವಿಷ್ಯನ ನಾನೇ ಬರ್ಕೋತೀನಿ, ನನ್ನ ಹಣೆ ಬರನ ನಾನೇ ಬದಲಾಯಿಸ್ಕೋತೀನಿ, ಹೋಗ್ತೀರಿ ಇಲ್ಲಿಂದ, ಹೋಗಿ ಹೋಗಿ ಅಂತ ಕೂಗ್ತಾಳೆ ಕಾವೇರಿ. ವಿನಾಶ ಕಾಲ ವಿಪರೀತ ಬುದ್ಧಿ ಅಂತ ಅತ್ತೆ ನಗ್ತಾ ಹೋಗ್ತಾರೆ. ಈಚೆ ಕೀರ್ತಿ, ನನಗೆ ಗೊತ್ತಿತ್ತು ಇವನು ಬ್ಯಾಡ್ ಬಾಯ್ ಅಂತ, ಕೊನೆಗೂ ಲಚ್ಚಿನ ಅಳಿಸ್ಬಿಟ್ಟ, ಯಾವಾಗಲೂ ಲಚ್ಚಿಗೆ ಹರ್ಟ್ ಮಾಡ್ತಾನೆ, ಇದಕ್ಕೆ ನಾನು ಇಲ್ಲಿದ್ದಿದ್ದು, ಅವಳಿಗೆ ಗನ್ ಕೊಡಬೇಕು ಅಂದ್ಕೊಂಡಿದ್ದು, ನಿನಗೆ ಇವಾಗ ಮಾಡ್ತೀನಿ ಅಂತ ಹೇಳ್ತಾಳೆ. ಆಸೆ ಇಟ್ಕೊಂಡು ಬಂದಿದ್ದಕ್ಕೆ ಒಳ್ಳೆ ಪ್ರತಿಫಲನೇ ಸಿಕ್ತು. ಇದನ್ನು ನಾನು ನಿಮ್ಮಿಂದ ನಿರೀಕ್ಷೆ ಮಾಡಿರಲಿಲ್ಲ. ಸತ್ಯ ಬೇಕು ಅನ್ನೋರಿಗೆ ಕಣ್ಣಲ್ಲಿ ಪರದೆ ಇರುವವರೆಗೂ ಸತ್ಯ ಕಾಣಿಸಲ್ಲ. ನಿಮಗೆ ಸತ್ಯ ತಿಳಿಸೋದಕ್ಕೆ ನಿಮ್ಗೆ ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಿಲ್ಲ ಅಂತಾಳೆ ಲಕ್ಷ್ಮಿ. ನೋಡಿ, ನೀವು ಹೀಗೆ ಅಳೋದ್ರಿಂದ ಪ್ರಯೋಜನ ಇಲ್ಲ. ನೀವು ಅತ್ತು ಕರೆದು ನನ್ನ ಮನಸ್ಸನ್ನು ಬದಲಾಯಿಸ್ತೀನಿ ಅಂದರೆ ಅದು ವರ್ಕ್ ಆಗೋದು ಇಲ್ಲ, ಬಿಟ್ಬಿಡಿ ಅಂತಾನೆ ವೈಷ್ಣವ್. ನಿಮ್ಮ ಮನಸ್ಸು ಕರಗದೇ ಇರೋ ಕಲ್ಲು ಬಂಡೆ ಆಗಿದೆ ಅಂತ ಅರ್ಥ ಆಯಿತು ಬಿಡಿ. ಅವತ್ತು ಮನೆಯಿಂದ ಆಚೆ ಹಾಕಿದಾಗಲೂ ಸುಮ್ಮನೆ ಇದ್ರಿ, ಏನೋ ಕೋಪ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ. ರಾಣಿಗೊಂಬೆ ತಂದು ಕೊಟ್ರಿ, ಪರವಾಗಿಲ್ಲ ಅಂದ್ಕೊಂಡೆ. ಆದರೂ ಈಗ ನೋಡೋದಿಕ್ಕೂ ಇಷ್ಟ ಇಲ್ಲ ಅಂತಿದ್ದೀರಾ? ಅಷ್ಟು ಬೇಡವಾಗಿ ಹೋದ್ನಾ ನಾನು? ಸತ್ಯ ಬೇಕು ಅಂತೀರಾ? ಇಷ್ಟು ದಿನ ನಿಮ್ಮ ಜೊತೆ ಇದ್ದ ಮಹಾಲಕ್ಷ್ಮಿ ಸತ್ಯ ಹೇಳ್ತಾ ಇದ್ದಾಳೆ ಅಂತ ನಿಮಗೆ ಅನಿಸ್ತಿಲ್ಲ. ಬದಲಾಗಿ ನಾನು ಮಾಡ್ತಿರೋದೆಲ್ಲ ನಾಟಕ ಅಂತ ಅನಿಸ್ತಿದೆ. ಹಾಂ, ನಾನು ಅಳಬಾರ್ದು ಅಲ್ವಾ? ಮುಂಚೆ ನಾನು ಹತ್ರ ನಿಮಗೆ ನೋವಾಗ್ತಿತ್ತು, ಬೇಜಾರಾಗ್ತಿತ್ತು. ಆದರೆ ಈಗ ನನ್ನ ಕಣ್ಣೀರು ನಿಮಗೆ ನಾಟಕದ ಥರ ಕಾಣಿಸ್ತಿದೆ. ಇನ್ನು ನಾನು ಇಲ್ಲಿದ್ದು ಪ್ರಯೋಜನ ಇಲ್ಲ, ಬರ್ತೀನಿ, ಕ್ಷಮಿಸಿ ಹೋಗ್ತೀನಿ, ಹೇಳೋದಕ್ಕೆ ಏನೂ ಉಳಿದಿಲ್ಲ ಅಂತ ಲಕ್ಷ್ಮಿ ಬರುವಾಗ ಎಡವತಾಳೆ. ಆಗ ವೈಷ್ಣವ್ ಅವಳನ್ನು ಹಿಡ್ಕೋತಾನೆ. ಇಬ್ಬರು ಒಬ್ರನ್ನೊಬ್ರು ನೋಡ್ತಾ ಕಳೆದೋಗ್ತಾರೆ. ಮಾಡ್ತೀನಿ ಇವತ್ತು ಅಂತ ಒಂದು ಕೋಲನ್ನು ಕೀರ್ತಿ ಹಿಡ್ಕೊಂಡು ಬಂದು ಅವರಿಬ್ಬರನ್ನ ನೋಡಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಹ್ಯಾಪಿ ಹ್ಯಾಪಿ ಅಂತ ಕೋಲನ್ನು ಬಿಸಾಕಿ ಅಡ್ಡ ನಿಂತ್ಕೊಂಡು ನೋಡುವಾಗ ಅವಳಿಗೆ ತಾನು ಮೊದಲು ವೈಷ್ಣವ್ ಜೊತೆ ಡ್ಯಾನ್ಸ್ ಮಾಡಿದ್ದು ನೆನಪಾಗೋಕೆ ಶುರುವಾಗುತ್ತೆ. ತಲೆನ ಗಟ್ಟಿಯಾಗಿ ಹಿಡ್ಕೊಂಡು ನಾನು ಇದನ್ನೆಲ್ಲ ಮುಂಚೆನೇ ನೋಡಿದ್ದೀನಿ ಅಂತ ಯಾಕೆ ಅನ್ನಿಸ್ತಿದೆ, ತಲೆ ನೋವ್ತಿದೆ, ಆಗ್ತಿಲ್ಲ, ನಾನು ಮನೆಗೆ ಹೋಗ್ತೀನಿ ಅಂತ ತಲೆನ ಹಿಡ್ಕೊಂಡು ಹೋಗ್ತಾಳೆ. ಏನೇನೋ ನೆನಪಾಗ್ತಿದೆಯಲ್ಲ, ಯಾರ ಫೋಟೋಸ್ ಅದೆಲ್ಲ, ನಾನು ಯಾಕೆ ಅದರಲ್ಲಿ ಇದ್ದೀನಿ, ನನಗೇನೋ ಆಗಿ ಹೋಗಿಬಿಟ್ಟಿದೆ, ಮಾಮ್ಗೆ ಹೇಳಬೇಕು, ಟ್ವಿಂಕಲ್ ಟ್ವಿಂಕಲ್ ಸ್ಟಾರ್ನ ಕೌಂಟ್ ಮಾಡ್ಕೊಂಡು ಹೋಗ್ತೀನಿ, ಆಗ ನೆನಪು ಬರಲ್ಲ ಅಂತ ಮೇಲೆ ನೋಡುವಾಗ ಅಲ್ಲಿ ಕಾವೇರಿ ನಿಂತ್ಕೊಂಡು ಲಕ್ಷ್ಮೀ ವೈಷ್ಣವನ ನೋಡ್ತಿರ್ತಾಳೆ. ಆಗ ಕಾವೇರಿನ ನೋಡಿ ಕೀರ್ತಿಗೆ ಬೆಟ್ಟದ ಮೇಲಿಂದ ತಳ್ಳಿದ್ದು ನೆನಪಾಗಿ ಹಾ ಅಂತ ತಲೆನ ಹಿಡ್ಕೊಂಡು ಅಲ್ಲೇ ಕೂತ್ಕೊಂಡು ಕಾವೇರಿನ ಸಿಟ್ಟಿಂದ ನೋಡ್ತಾಳೆ. ಕಾವೇರಿ ಅಲ್ಲಿಂದ ಒಳಗಡೆ ಹೋಗ್ತಾಳೆ. ಈಚೆ ಕ ವೈಷ್ಣವ್ ನನಗ್ಯಾಕೋ ಸರಿ ಬರ್ತಿಲ್ಲ, ನಾನಿಲ್ಲಿಗೆ ಬರದೇ ಬಾರ್ದಿತ್ತು ಅಂತಾನೆ. ನನ್ನ ಮೇಲೆ ಆರೋಪ ಮಾಡಿದ್ದಾಯಿತು, ನಂಬಲ್ಲ ಅಂದಿದ್ದಾಯಿತು, ಆದರೂ ಪರವಾಗಿಲ್ಲ, ಬಂದಿರೋದಕ್ಕಾದರೂ ಮಾತಾಡಿ ಹೋಗಿ, ಅವಕಾಶ ಸಿಕ್ಕಾಗ ಮಾತಾಡಿಬಿಡಬೇಕು, ಮಾತನ್ನು ಆಳಿಸಿ ಹೋಗೋದಕ್ಕೆ ಬಿಡಬಾರ್ದು, ಅದರಿಂದ ಸಂಬಂಧಗಳು ಹಳಸೋಗುತ್ತೆ ಅಂತಾಳೆ ಲಕ್ಷ್ಮಿ. ಈ ಫಿಲಾಸಫಿ ಎಲ್ಲ ಹೇಳಬೇಡಿ, ನಾನು ನಿಮಗೆ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಿಮ್ಮ ಜೊತೆ ಮಾತಾಡೋದಕ್ಕೆ ನನಗೇನು ಉಳಿದಿಲ್ಲ ಅಂತಾನೆ ವೈಷ್ಣವ್. ನನ್ನ ಮಾತು ಕೇಳೋದಕ್ಕೂ ನಿಮಗೆ ಅಷ್ಟು ಕಷ್ಟ ಆಗ್ತಿದೆಯಾ? ನಾನು ಬೀಳಬಾರ್ದು ಅನ್ನೋ ಕಾಳಜಿ ಇರೋ ನಿಮಗೆ ನನ್ನ ಮಾತು ಕೇಳೋ ಅಳ ಕಾಳಜಿ ಯಾಕಿಲ್ಲ ಅಂತಾಳೆ ಲಕ್ಷ್ಮಿ. ನಿಮಗೆ ನನ್ನ ಬಗ್ಗೆ ಕಾಳಜಿ ಇದೆಯಾ ಅಂತಾನೆ ವೈಷ್ಣವ್. ಏನು ಹಾಗೆ ಕೇಳ್ತಿದ್ದೀರಾ, ನಿಮ್ಮ ಬಗ್ಗೆ ನನಗೆ ಕಾಳಜಿ ಇದ್ದೇ ಇದೆ ಅಂತಾಳೆ ಲಕ್ಷ್ಮಿ. ನನಗೇನು ಹಾಗೆ ಅನ್ನಿಸ್ತಿಲ್ಲ, ಇದ್ದಿದ್ರೆ ಹಾಗೆಲ್ಲ ಮಾಡ್ತಾ ಇದ್ ಇರಲಿಲ್ಲ. ನನ್ನ ಬಗ್ಗೆನೇ ಕೇರ್ ಇಲ್ಲದೆ ಇರೋ ನಿಮಗೆ ನಮ್ಮ ಅಮ್ಮನ ಮೇಲೆ ಸಿಟ್ಟಿರೋದಾಗಲಿ ಸೇಡಿರೋದಾಗಲಿ ಅದರ ಬಗ್ಗೆ ಅನುಮಾನನೇ ಇಲ್ಲ. ನಿಮಗೆ ನಾನೇ ಲೆಕ್ಕಕ್ಕಿಲ್ಲ, ಇನ್ನು ಅವ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋತೀರಿ? ಒಂದೊಂದು ಸಲ ಅವ್ರು ಹೇಳಿದ್ದೇ ನಿಜ ಅನಿಸುತ್ತೆ, ಅವ್ರ ಮೇಲೆ ದ್ವೇಷ ಇಟ್ಕೊಂಡೇ ನೀವು ಇಷ್ಟೆಲ್ಲ ಮಾಡಿದ್ರಾ ಅಂತ ಅಂತಾನೆ ವೈಷ್ಣವ್. ರೀ, ನಿಜ ಏನು ಅಂತ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡಿ, ಸತ್ಯ ಏನು ಅಂತ ನಾನು ಅವತ್ತು ಹೇಳಿದಿದ್ರೆ ನನ್ನ ಯಾರೂ ನಂಬ್ತಾ ಇರಲಿಲ್ಲ, ನಾನು ಹೇಳಿದರೂ ಪ್ರಯೋಜನ ಇರ್ತಾ ಇರಲಿಲ್ಲ. ನಾನು ಸತ್ಯ ಹೇಳಿಲ್ಲ ಅಂತ ಇದ್ದೀರಲ್ಲ, ಸತ್ಯ ಹೇಳ್ತೀನಿ ಅಂದರೆ ಎಷ್ಟು ಕೇಳ್ತಿದ್ದೀರಾ ನೀವು? ಅವತ್ತು ನಾನು ಸತ್ಯ ಹೇಳ್ತೀನಿ ಅಂದಿದ್ದರೆ ನೀವು ಕೇಳ್ತೀರಾ ಅನ್ನೋ ಗ್ಯಾರಂಟಿ ಏನು? ಸತ್ಯನ ಕೇಳಿಸ್ಕೊಳ್ಳೋ ಗುಂಡಿಗೆ ನಿಮಗಿಲ್ಲ, ಸತ್ಯ ಹೇಳಿದರೂ ನೀವು ನಂಬಲ್ಲ, ನಿಮಗಿರೋ ಕುರುಡು ನಂಬಿಕೆ ಮುಂದೆ ನೀವು ಯಾವುದನ್ನು ನಂಬಲ್ಲ ಅಂತಾಳೆ ಲಕ್ಷ್ಮಿ. ಹೋ, ಸತ್ಯ ಇವತ್ತು ನನ್ನ ನಂಬಿಕೆ ನಮ್ ಬದಿಗಿಡ್ತೀನಿ, ಅದೇನು ಹೇಳಬೇಕು ಅಂದ್ಕೊಂಡಿದ್ದೀರೋ ಹೇಳಿ, ನಿಮಗೊಂದು ಅವಕಾಶ ಕೊಡ್ತೀನಿ, ಅದೇನು ಹೇಳಬೇಕು ಹೇಳಿ, ಸತ್ಯ ಆಚೆ ಹಾಕಿಬಿಡಿ ಅಂತಾನೆ ವೈಷ್ಣವ್. ಈಚೆ ಅಂಕಿತ್ ಫೋನಲ್ಲಿ ಸರಿ ಮಗ ಹೇಳ್ತೀನಿ ಅಂತ ಕಾಲ್ ಕಟ್ ಮಾಡಿ ಮನೆ ಒಳಗಡೆ ಹೋಗ್ತಾನೆ. ಈಚೆ ಕೀರ್ತಿ ಅವನ ಹಿಂದೆನೇ ವೈಷ್ಣವ್ ಮನೆಗೆ ಬರ್ತಾಳೆ. ಈಚೆ ಕಾವೇರಿ ರೂಮ್ ಡೋರ್ ಹಾಕ್ಕೊಂಡು, ನನಗೆಲ್ಲ ಇದನ್ನೆಲ್ಲ ನೋಡೋಕ್ಕಾಗ್ತಿಲ್ಲ, ಆ ಲಕ್ಷ್ಮಿನ ಮನೆಯಿಂದ ಆಚೆ ಹಾಕಿದ್ರು ಪುಟ್ಟನ ಹಿಂದೆ ಅಲೆಯೋದನ್ನು ಅವಳು ಬಿಟ್ಟಿಲ್ಲ, ಮೊದಲು ಅವಳನ್ನು ಅವಲಿ ಅವನಿಂದ ದೂರ ಮಾಡಬೇಕು ಅಂತ ಮಲ್ಕೋತಾಳೆ. ಈಚೆ ವೈಷ್ಣವ್, ಯಾಕೆ ಸುಮ್ಮನಾದ್ರಿ? ಹೇಳೋಕೆ ಇಷ್ಟ ಇಲ್ವಾ ಅಥವಾ ಹೇಳೋಕೆ ಧೈರ್ಯ ಇಲ್ವಾ? ನನಗೆ ಗೊತ್ತು ನೀವೇನು ಹೇಳಲ್ಲ, ಯಾಕಂದರೆ ಹೇಳೋಕೆ ಏನೂ ಇಲ್ಲ. ಹಾಗೇನಾದರೂ ಹೇಳೋಕಿದ್ದಿದ್ರೆ ನೀವು ಯಾವತ್ತೂ ಹೇಳ್ತಿದ್ರಿ. ಅದೇ ರೋಡ್ ಸೈಡಲ್ಲಿ ಬುಟ್ಟಿಲಿ ಹಾವಿದೆ ಹಾವಿದೆ ಅಂತ ಹೆದರಿಸ್ತಾರಲ್ಲ, ಹಾಗೆ ನೀವು ಗಿಮಿಕ್ ಮಾಡ್ಕೊಂಡು ಬರ್ತಿದ್ದೀರ ಅಷ್ಟೇ. ನಿಮಗೆ ನಿಮ್ಮ ಸತ್ಯಕ್ಕೆ ನಂಬಿಕೆಗೆ ಎಲ್ಲದಕ್ಕೂ ನಮಸ್ಕಾರ ಅಂತ ಕೈ ಮುಗಿದು ವೈಷ್ಣವ್ ಹೋಗ್ತಾನೆ. ನಾನು ಈಗಲೂ ಮಾತಾಡದೇ ಇದ್ದರೆ ನನಗೆ ಮತ್ತೆ ವೈಷ್ಣವ್ ಹತ್ರ ಮಾತಾಡೋಕ್ಕೆ ಅವಕಾಶ ಸಿಗೋದೇ ಇಲ್ಲ. ಹೀಗೆ ಆದರೆ ನಾನು ವೈಷ್ಣವ್ನ ಕಳ್ಕೊತೀನಿ. ನಾನು ಅವತ್ತು ವೈಷ್ಣವ್ಗೆ ಎಲ್ಲ ಹೇಳ್ತೀನಿ, ಅವ ಅವ್ರ ಅಮ್ಮನ ಬಗ್ಗೆ ಮಾತಾಡೇ ಆಡ್ತೀನಿ ಅಂತ ಯೋಚನೆ ಮಾಡಿ ವೈಷ್ಣವ್ ನಿಂತ್ಕೊಳ್ಳಿ ಅಂತ ಅವನ ಅಡ್ಡ ಹಾಕ್ತಾಳೆ ಲಕ್ಷ್ಮಿ. ಈಚೆ ಕೀರ್ತಿ ಕಾವೇರಿ ರೂಮ್ನ ಓಪನ್ ಮಾಡಿ ಕಾವೇರಿ ಹತ್ರ ಬಂದು, ಕಾವೇರಿ ಆಂಟಿ, ಏ ಕಾವೇರಿ ಆಂಟಿ ಅಂತ ಎಬ್ಬಿಸ್ತಾಳೆ. ಆದರೆ ಅವಳು ಹೇಳಲ್ಲ. ಕಾವೇರಿ ಆಂಟಿ ಅಂತ ಕೂಗ್ತಾಳೆ ಕೀರ್ತಿ. ಆಗ ಕಾವೇರಿ ಹಾಂ ಅಂತ ಕೂತ್ಕೊಂಡು, ನೀನು ಹೇಗೆ ಬಂದೆ ಇಲ್ಲಿಗೆ ಅಂತಾಳೆ. ನಾನು ಹೇಗೆ ಬಂದೆ ಅನ್ನೋದು ಮುಖ್ಯ ಅಲ್ಲ, ನಾನು ಏನು ಮಾಡ್ತೀನಿ ಅನ್ನೋದು ಮುಖ್ಯ. ಇವತ್ತು ನಿಮ್ಮ ಕೊನೆ ರಾತ್ರಿ ಕಾವೇರಿ, ಸತ್ತೋಗಿ ಅಂತ ಕುತ್ತಿಗೆನ ಹಿಸ್ಕತಾಳೆ ಕೀರ್ತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.